ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು instant ತರಕಾರಿ ಇಡ್ಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ instant ತರಕಾರಿ ಇಡ್ಲಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಒಂದು ಬೌಲಷ್ಟು ರವೆ ತಗೊಂಡಿದ್ದೀನಿ. ಇನ್ನೊಂದು ಸಣ್ಣ ಬೌಲಲ್ಲಿ ಒಂದು ಬೌಲ್ ಮೊಸರು ತಗೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಒಂದು ಮೂರು ಕಾಯಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಕ್ಯಾರೆಟು, ಒಂದು ಬೀಟ್ರೂಟು, ಸ್ವಲ್ಪ ಬೀನ್ಸ್ ತಗೊಂಡಿದ್ದೀನಿ. ಒಂದು ಬಾಣಲೆ ಇಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕಾದಿದೆ, ಇವಾಗ ಸಾಸಿವೆ ಹಾಕೋತೀನಿ. ಈಗ ಇದಕ್ಕೆ ಉದ್ದಿನಬೇಳೆ, ಜೀರಿಗೆ ಎಲ್ಲ ಹಾಕೋ, ಬೇವು ಸೊಪ್ಪು ಅದೆಲ್ಲ ಹಾಕೋತೀನಿ. ಈಗ ಇದಕ್ಕೆ ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಸಬ್ಸಿಗೆ ಸೊಪ್ಪು ಇದ್ರೂ ಹಾಕೋಬೋದು. ಈಗ ಇದಕ್ಕೆ ರವೆ ಹಾಕೋತೀನಿ. ಚೂರು ಶುಂಠಿ ಹಾಕೋತೀನಿ ಪೇಸ್ಟ್ ಮಾಡಿಕೊಂಡು. ಈಗ ಇದಕ್ಕೆ ರವೆ ಹಾಕೋತೀನಿ. ರವೆ ಲೈಟಾಗಿ ಬೆಚ್ಚಗಾದರೆ ಸಾಕು, ತುಂಬ ಹುರ್ಕೋಬೇಕು ಅಂತ ಇಲ್ಲ.
ತುಂಬ ನಾವು ಇದನ್ನು ಬಿಸಿ ಮಾಡಿಕೊಂಡ್ರೆ ಅದು ಸ್ಮೂತಾಗಿ ಇಡ್ಲಿ ಬರೋದಿಲ್ಲ. ರವೆ ಬೆಚ್ಚಗಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಇದಕ್ಕೆ ಇವಾಗ ತರಕಾರಿನ ಹಾಕ್ಕೋತೀನಿ, ಕಟ್ ಮಾಡಿ ಇಟ್ಕೊ ಇಟ್ಕೊಂಡಿರೋದನ್ನು, ಕ್ಯಾರೆಟು, ಬೀನ್ಸ್ ಮತ್ತು ಬೀಟ್ರೋಟನ್ನು. ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಮೊಸರು ಹಾಕ್ಕೋತೀನಿ. ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇನ್ನೊಂದು ಚೂರು ಮೊಸರು ಹಾಕ್ಕೋತೀನಿ, ಇನ್ನೊಂದು ಬೌಲು. ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ, ತುಂಬ ಅಲ್ಲ, ಚೂರು. ಇಷ್ಟು ಹದದಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಇವಾಗ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ನಿಮಗೆ ಸೋಡಾ ಹುಡಿ ಬೇಕು ಅಂದರೆ ಹಾಕೋಬೋದು, ನಾನು ಸ್ಕಿಪ್ ಮಾಡ್ಕೋತೀನಿ. ಹತ್ತು ನಿಮಿಷ ನೆಂದಿದೆ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೋತೀನಿ. ಇಷ್ಟು ಹದದಲ್ಲಿದ್ದರೆ ಸಾಕು. ಉಪ್ಪು ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಡ್ಲಿ ತಟ್ಟೆಗೆ ಎಣ್ಣೆ ಸವರ್ಕೋತೀನಿ.
ಈಗ ಇದನ್ನು ಬೇಯಲಿಕ್ಕೆ ಮಾಡ್ಕೊಳ್ತೀನಿ. ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ತರಕಾರಿ ಇಡ್ಲಿ ಬೆಂದಿದೆ. ರುಚಿಯಾದ ತರಕಾರಿ ಇಡ್ಲಿ ರೆಡಿಯಾಗಿದೆ. ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.